ಎಲ್ರಿಗೂ ನಮಸ್ಕಾರ, welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ವಿಡಿಯೋ ಬಂದು ನನ್ನ ಆಂಟಿ ಮನೇಲಿ ಒಂದು ಟೂ ಡೇಸ್ ಇದ್ದೆ, ಹಾಲಿಡೇಸ್ಗೆ ಅಂತ ಹೋಗಿದ್ವಲ್ವ, ಹಾಗಾಗಿ ಅಲ್ಲಿ ನಾನು ನನಗೆ ಒಂದು ಅವಕಾಶ ಸಿಕ್ತು. ಅಂದರೆ ಹಸುವಿನ ಒಂದು ಸೇವೆ ಮಾಡಲಿಕ್ಕೆ, ಆ ಗೋಮಾತೆದು ಶೇವೆ ಸೇವೆ ಮಾಡ್ತೀವಲ್ವ, ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ. ಯಾಕೆಂದರೆ ನಾವು ಇದನ್ನು ಚಿಕ್ಕ ವಯಸ್ಸಲ್ಲಿ ತುಂಬ ಅಂದರೆ ನಾವೊಂದು ರೈತರ ಫ್ಯಾಮಿಲಿ ಅಂದಮೇಲೆ ಎಲ್ಲರಿಗೂ ಗೊತ್ತಿರುತ್ತೆ. ಈಗ ನಾವು ರೈತರು ಅಂದರೆ ಎಲ್ಲ ಥರ ಕೆಲಸಗಳು ಇತ್ತು ಅವಾಗೆಲ್ಲ. ನಾವು ಈಗಲೂ ನಮ್ಮ ಮನೇಲಿ ಎಲ್ಲರೂ ರೈತರೇ, ಇದೆಲ್ಲ ಕೆಲಸ ಈಗಲೂ ಮಾಡ್ತಾ ಇದ್ದಾರೆ. ಈಗ ನಮ್ಮ ಅಪ್ಪ ಆಗಿರ್ಬೋದು, ಚಿಕ್ಕಪ್ಪಂದರು ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೇನು ಇದು ಹೊಸದು ಅಂತ ಅನ್ನಿಸ್ಲಿಲ್ಲ. ಆದರೆ ನಮಗೆ ಎಷ್ಟೋ ದಿನ ಆ ಗ್ಯಾಪ್ ಆಗಿಬಿಟ್ಟಿತ್ತು. ಅಂದರೆ ಇಲ್ಲಿ ಈ ಕಡೆ ಬಂದಾಗ ಇದನ್ನು ಮಾಡೋ ಒಂದು ಸೇವೆ ಮಾಡೋ ಅವಕಾಶನೇ ನಂಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಇದು ಎರಡು ನಾನು ಇದ್ದಿದ್ದೇ ಎರಡು ದಿನ. ಸೊ ಆ ಎರಡು ದಿನದಲ್ಲಿ ನನಗೆ ಎಷ್ಟು ಮಾಡಲಿಕ್ಕೆ ಆಗುತ್ತೆ ನನ್ನ ಕೈಲಿ ಒಂದು ಅದು ತುಂಬ ಆಸೆ ಇತ್ತು ಅದನ್ನೊಂದು ಸೇವೆ ಮಾಡಬೇಕು ಅಂತ. ಹಾಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟನ್ನು ನಾನು ಮಾಡಿದೆ. ಒಂದು ಸಗಣಿ ಎತ್ತ ಅಂದರೆ ಸಾರಿಸೋದೇ ಆಗಿರ್ಬೋದು, ಆ ಕಸ ಗುಡಿಸೋದು, ಹಾಗಾಗಿ ಪ್ರತಿಯೊಂದನ್ನು ನನಗೆ ಮಾಡಲಿಕ್ಕೆ ಎಷ್ಟಾಯಿತೋ ಅದನ್ನು ಖಂಡಿತವಾಗ್ಲೂ ಮಾಡಿದೆ. ನಿಜವಾಗ್ಲೂ ಮನಸ್ಸಿಗೆ ಎಷ್ಟು ಖುಷಿ ಕೊಡ್ತು ಅಂದರೆ ಅದನ್ನು ಯಾವ ಪದದಿಂದನೂ ಎಕ್ಸ್ಪ್ರೆಸ್ ಮಾಡಲಿಕ್ಕಾಗಲ್ಲ. ನಿಜವಾಗ್ಲೂ ನನ್ನ ಹಳೇ ಇದು ನೆನಪಾಯಿತು. ಅಂದರೆ ನಾವು ಚಿಕ್ಕವರಿದ್ದಾಗ ಇದೇ ಥರ ಮಾಡ್ತಾಯಿದ್ವಿ. ನಿಜವಾಗ್ಲೂ ಆವಾಗ ನಾವು ಸಗಣಿನ ಕೈಯಲ್ಲಿ ಎತ್ತುತ್ತಾ ಇದ್ವಿ. ಈ ಥರ ಒಂದು ಬ ಪ್ಲೇಟ್ ಏನು ಮಾಡ್ತಾ ಇರಲಿಲ್ಲ, ಕೈಯಲ್ಲಿ ಎತ್ಬಿಟ್ಟು ಈ ಥರ ಬಿದಿರ್ದು ಬುಟ್ಟಿ ಬರುತ್ತಲ್ವ, ಅದರಲ್ಲಿ ತೊಗೊಂಡೋಗಿ ಬೇರೆ ಕಡೆ ಹಾಕೋದು, ಈ ಥರ ಎಲ್ಲ ಮಾಡ್ತಾಯಿದ್ವಿ. ಸೊ ಆ ಆ ಒಂದು ನೆನಪಾಯಿತು. ನಾವು ಎಷ್ಟೋ ದಿನ ನಾವು ಇದನ್ನು ಬಿಟ್ಟಿದ್ನಲ್ವ ನಾನು, ಅಂದರೆ ಈ ಹೊರ್ಗಡೆ ನಾನು ಇಲ್ಲಿಗೆ ಬಂದುಬಿಟ್ಟು ಇದೆಲ್ಲ ನನಗೆ ಮರ್ತೇ ಹೋಗಿತ್ತಲ್ಲ ಅಂತ ಅನ್ನಿಸ್ತು ನಿಜವಾಗ್ಲೂ. ಹಂಗಾಗಿ ಒಂದು ವೀಡಿಯೋ ನಾನು ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನೋಡಿ, ಇದು ನಮ್ಮ ಆಂಟಿ ನಾಯಿಗಳಿಗೆ ಒಂದಷ್ಟು ಏನೇನೋ ಹೆಸರು ಇಟ್ಕೊಂಡಿದೆ, ಪೂರ್ವಿ, ಪಿಂಕಿ, ಈ ಥರ ಏನೋ ಒಂದಷ್ಟು ಅವ್ರ ಖುಷಿಗೆ ಇದು. ಹಾಗಾಗಿ ಒಂದು ಐದರಿಂದ ಆರು ನಾಯಿ ಏನೋ ಇರಬೇಕು, ಆರು ನಾಯಿಗಳಿಗೂ ಒಂದೊಂದು ಹೆಸರು ಇಟ್ಕೊಂಡಿರೋದು. ಮತ್ತು ಇದಕ್ಕೂ ಅಷ್ಟೇ, ಹಸುಗಳಿಗೂ ಒಂದು ಆರು ಐದು ಹಸು ಇದೆ, ಇಲ್ಲಿ ಮೂರಿದೆ, ಇನ್ನೊಂದು ಅಮ್ಮ ಮತ್ತು ಮಗಳು ಇದೆ. ಸೊ ಇದಕ್ಕೂ ಅಷ್ಟೇ ಗೌರಿ, ಸುಬ್ರಹ್ಮಣ್ಯ, ಗಣೇಶ ಈ ಥರ. ಮತ್ತು ನೋಡಿ, ಇದು ಪಾರ್ವತಿ ಮತ್ತು ಅದರ ಅಮ್ಮ, ಅದರ ಇದು ಮಗು ಸುಬ್ರಹ್ಮಣ್ಯ ಅಂತೆ. ಸೊ ಹಾಗಾಗಿ ಈ ಥರ ಅವರವರ ಖುಷಿಗೆ ಅವ್ರು ಏನೋ ಒಂದು ಖುಷಿಯಾಗಿ ಇದು ಇಟ್ಕೊಂಡಿದ್ದಾರೆ. ನೋಡಿ, ಇದು ಎಷ್ಟು ಸಾಫ್ಟ್ ಅಂದರೆ ಇದೆ ಅಂದರೆ ಕೆಲವೊಂದು ಗುದ್ದೋದೆಲ್ಲ ಮಾಡುತ್ತೆ, ಹಾಗಾಗಿ ಹತ್ರ ಹೋಗ್ಲಿಕ್ಕೆ ಭಯ ಆಗುತ್ತೆ. ಇನ್ನೊಂದು ಹಂಗೆ ಆಗ್ತಾಯಿತ್ತು. ಬಟ್ ಇದು ಇದು ಬಂದು ಕೊಟ್ಟಿಗೆ, ಕೊಟ್ಟಿಗೆ ಒಳಗಡೆ ಮಾ ಇರೋದು. ಈಗ ರಾತ್ರಿ ಟೈಮೆಲ್ಲ ಅಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಾಕ್ತಾರಲ್ವ ಆ ಥರ. ಅಲ್ಲೂ ಏನಂದರೆ ಅವರು ನಮ್ಮ ತಮ್ಮ ಇದ್ದಾನಲ್ಲ, ಅವನು ಯಾರೂ ಕೊಟ್ಟಿಗೆ ಒಳಗಡೆ ಹೋಗ್ಬೇಕಂದ್ರೆ ಸ್ಲಿಪ್ಪರ್ ಹಾಕೊಂಡು ಹೋಗಲ್ಲ, ಹಾಗೆ ಹೋಗ್ತಾರಂತೆ. ಸೊ ಹಾಗಾಗಿ ನನಗೂ ಅನ್ನಿಸ್ತು, ಓಕೆ ಅವರು ಅದನ್ನು ಪಾಲಿಸ್ತಾ ಇರ್ಬೇಕಾದ್ರೆ ನಾನು ಅದನ್ನು ಪಾಲನೆ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಈಗ ಚಪ್ಪಲಿ ಹಾಕೊಳ್ದೇನೆ ಒಳಗಡೆ ಹೋದೆ.
ನಿಜವಾಗ್ಲೂ ಎಂಥ ಒಂದು ಒಳ್ಳೆಯ ಅವಕಾಶ ಸಿಕ್ತು ಅಂತ ನನಗೆ ತುಂಬ ಒಂದು, ನಾವು ಏನೋ ಸಣ್ಣ ಪಾಪಗಳು ಏನೋ ಮಾಡಿದ್ರೂ ಈ ಥರ ಮದ್ ನಮಗೆ ಸಿಕ್ಕಿರೋ ಅವಕಾಶದಲ್ಲಿ ಒಂದೊಂದು ದಿನ ಅದರದ್ದು ಸೇವೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು ತಕ್ಕ ಮಟ್ಟಿಗೆ ಆ ಪಾಪ ಕರ್ಮ ಅನ್ನೋದು ಕಳೆಯುತ್ತೆ ಅಂದ್ಬಿಟ್ಟು ಹೇಳ್ತಾರೆ. ಅದನ್ನು ನಾನು ಕೆಲವೊಂದನ್ನು ಅದನ್ನು ನಾನು ನಂಬ್ತೀನಿ. ಹಾಗಾಗಿ ನಾನು ಇದನ್ನು ಇನಿಷಿಯೇಟಿವ್ ತೊಗೊಂಡು ಇಲ್ಲ ನಾನು ಮಾಡಬೇಕು ಅಂತ ಹೇಳಿ ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ನಾನು ಮಾಡಿದೆ. ಒಂದೇನೆಂದರೆ ನನಗೆ ತುಂಬ ಕನೆಕ್ಷನ್ ಈ ಹಸುಗಳು ಅಂದರೆ. ನನಗೆ ಈಗ ಕೆಲವು ಒಬ್ಬೊಬ್ಬರಿಗೆ ಒಂದೊಂದು ಪ್ರಾಣಿಗಳಂದರೆ ಆಸೆ ಇರುತ್ತಲ್ವ, ನನಗೆ ಎಸ್ಪೆಷಲಿ ಹಸು ಅಂದರೆ ತುಂಬ ಇಷ್ಟ. ಅಂದರೆ ಅದು ಒಂದು ಇನ್ಸಿಡೆಂಟ್ ಆಗಿತ್ತು. ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಂದ್ರೆ, ಚಿಕ್ಕ ವಯಸ್ಸಂತ ಏನಿಲ್ಲ, ಒಂದು ಏಯ್ತು ನೈನ್ತು ಟೆಂತ್ ಆ ಥರ ಸ್ಕೂಲಲ್ಲಿ ಓದಬೇಕಾದ್ರೆ ನನಗೆ ಅಜ್ಜಿ ಒಂದು ಇದೇ ಇಷ್ಟೇ ಪುಟ್ಟದು, ಎಷ್ಟು ಅಂದರೆ ಇದು ಅಟ್ಲೀಸ್ಟ್ ಇದು ಇಷ್ಟು ಚೆನ್ನಾಗಿದೆ, ಅದು ಇನ್ನೂ ತುಂಬ ಅವಾಗೆಲ್ಲ ಹುಲ್ಲು ಎಲ್ಲ ಕಡಿಮೆ ಅಲ್ವಾ, ತುಂಬ ಸಣ್ಣಕ್ಕಿರೋದು, ಆ ಥರ ಒಂದು ಕರು ಕೊಟ್ಟಿತ್ತು. ಆ ಕರುನ ಏನು ಮಾಡಿದೆ ನಾನು ತುಂಬ ಚೆನ್ನಾಗಿ ಸಾಕಿ ಅದನ್ನು ಆಲ್ಮೋಸ್ಟು ಮೂರು ನಾಲ್ಕು ವರ್ಷ ಅನಿಸುತ್ತೆ ಅಷ್ಟೂ ಚೆನ್ನಾಗಿ ಅದನ್ನು ನೋಡಿಕೊಂಡು ಅದಕ್ಕೆ ಹೆಂಗೆ ಎಷ್ಟು ಏನು ಗೊತ್ತಾ, ಡೈಲಿ ಸ್ನಾನ ಮಾಡಿಸೋದೇನು, ಇವಾಗ ರಜೆ ಇತ್ತು ಅಂದರೆ ಅದನ್ನು ಹೊಲಕ್ಕೆ ಕರ್ಕೊಂಡೋಗಿ ಅದನ್ನು ಅಂದರೆ ಹುಲ್ಲೆಲ್ಲ ಮೇಯುತ್ತಲ್ವ ಹಸುಗಳು, ಅದೆಲ್ಲ ಮೇಯಿಸ್ಕೊಂಡು ಮತ್ತೆ ಮನೆಗೆ ಕರ್ಕೊಂಬರೋದು. ಈ ಥರ ತುಂಬ ಅಂದರೆ ತುಂಬ ಕೆ ಎಷ್ಟು ಕೇರ್ ಮಾಡ್ತಾಯಿದ್ದೆ ಅಂದರೆ ಅದು ಕೊನೆ ಟೈಮಲ್ಲಿ ಏನೋ ಆಯಿತು, ಅದು ಸಿ ಇರಲಿಲ್ಲ ಅದು ಇವನ್ ಸೆವೆನ್ ಮಂತ್ ಅದು ಪ್ರೆಗ್ನೆಂಟ್ ಆಗಿತ್ತು, ಆ ಟೈಮಲ್ಲಿ ಅದು ಇರಲಿಲ್ಲ, ಹೊಟ್ಟೋಯ್ತು. ಸೊ ಆವಾಗಿಂದ ಅದು ಏನೋ ಗೊತ್ತು, ನೋಡಿದ ತಕ್ಷಣ ಒಂಥರ ನನಗೆ ಒಂದು ಕಣ್ಣಲ್ಲಿ ನೀರು ಬಂದಂಗೆ ಆಗಿಬಿಡುತ್ತೆ. ಈಗಲೂ ಅದನ್ನು ಇದನ್ನು ನೋಡ್ಬಿಟ್ಟು ನನಗೆ ಖುಷಿ ಆಯ್ತು. ಈಗ ನನ್ನ ತಮ್ಮನೂ ಇದೇ ಥರ ನೋಡ್ಕೊತಾ ಇದ್ದಾನೆ. ಎಷ್ಟು ಅಂದರೆ ಹಸುಗಳನ್ನು ಇವಾಗ ಕೊಟ್ಟಿಗೆ ಡೈಲಿ ಅದನ್ನು ತೊಳೆಯೋದಾಗಿರ್ಬೋದು, ಅದನ್ನು ಸ್ನಾನ ಮಾಡಿಸೋದ್ರಿಂದ ಹಿಡ್ದು ಎಷ್ಟು ಕೇರ್ ಮಾಡ್ತಾ ಇದ್ದಾನೆ ಅಂದರೆ, ಇವನ್ ಅದಕ್ಕೆ ಹುಲ್ಲು ತಂದು ಹಾಕೋದೇ ಆಗಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾನೆ. ನಿಜವಾಗ್ಲೂ ಖುಷಿ ಆಗೋಯ್ತು ಅದನ್ನು ನೋಡಿಬಿಟ್ಟು. ಪರವಾಗಿಲ್ಲಪ್ಪ, ಯಾಕಂದರೆ ಎಲ್ಲರಿಗೂ ಸಿಗಲ್ಲ ಅವಕಾಶ, ನಮಗೆ ಆ ಸೇವೆ ಮಾಡಬೇಕು ಅಂತಂದ್ರೇ ಎಲ್ಲರಿಗೂ ಸಿಕ್ಕಲ್ಲ. ನಿಜ ಅವನು ಸಿಕ್ಕಿರೋದನ್ನು ತುಂಬ ಚೆನ್ನಾಗಿ ಅವನು ಉಪಯೋಗ ಮಾಡ್ಕೊತಾ ಇದ್ದಾನಲ್ಲ ಅಂತ ತುಂಬ ಹೆಮ್ಮೆ ಅಂತ ಅನ್ನಿಸ್ತು. ಯಾಕೆಂದರೆ ನನಗೆ ಅದನ್ನು ಮಾಡಬೇಕಾದ್ರೆ ಏನೂ ಯಾವತ್ತೂ ನನಗೆ ಇದೇನಿದು ಮುಟ್ತೀನಿ ಅಥವಾ ಯಾವತ್ತೂ ಏನೂ ಅನ್ನಿಸ್ಲಿಲ್ಲ, ನನಗೆ ಅನಿಸೋದು ಇಲ್ಲ, ನಾವು ಮಾಡಿದ್ದೇ ಇದೇ ಕೆಲಸ, ಹಂಗಾಗಿ ನನಗೇನು ಇದು ಹೊಸದಂತ ಅನ್ನಿಸ್ಲಿಲ್ಲ. ಜಸ್ಟ್ ನೋಡಿ ಇದೊಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಇದೇ ನೋಡಿ ಈ ತೋಟ, ನಮ್ಮ ಆಂಟಿ ಅಂದರೆ ಅಮ್ಮನ ಅಮ್ಮ, ಅಮ್ಮನ ತಂಗಿ, ಅಮ್ಮನ ತಂಗಿ ಅವರಿರೋದು ಈ ಥರ ತೋಟದ ಮನೆಯಲ್ಲಿ. ಎಷ್ಟು ಸುಂದರವಾಗಿದೆ ನೋಡಿ ಪ್ರಕೃತಿ. ಇವನ್ ಹಸುಗಳು, ಕ ನಾಯಿಗಳು ಮತ್ತು ಬೆಕ್ಕು, ಆಲ್ಮೋಸ್ಟ್ ಎಲ್ಲ ಥರ ಪ್ರಾಣಿಗಳು ಅವ್ರಿಗೆ ಏನು ಸಾಕ್ಲಿಕ್ಕಾಗುತ್ತೆ. ಯಾಕಂದ್ರೆ ಇಲ್ಲಿ ನವಿಲು ತುಂಬ ಬರ್ತಾಯಿದೆ, ನವಿಲೇ ಆಗಿರ್ಬೋದು, ಕೆಲವೊಂದು ಇವಾಗ ಹಸುಗಳೆಲ್ಲ ಇರೋ ಟೈಮಲ್ಲಿ ಇದು ಚಿರತೆ ಈ ಥರ ಎಲ್ಲ ಬರುತ್ತಂತೆ ಕಾಡಲ್ಲಿ, ಗೊತ್ತಿರುತ್ತಲ್ವ. ಹಾಗಾಗಿ ನಾಯಿಗಳು ಎಷ್ಟು ಜಾಸ್ತಿ ಇದ್ದಷ್ಟು ಸೇಫ್ಟಿ ಅಂದ್ಬಿಟ್ಟು ಹೇಳ್ತಾರೆ, ಅಂದರೆ ಹೊಲದಲ್ಲಿ ಇರಬೇಕಂದ್ರೆ. ಈಗ ಬೆಕ್ಕಿದ್ರೂ ಅಷ್ಟೇ. ಹಾಗಾಗಿ ಅವ್ರಿಗೆ ಏನು ಖುಷಿ ಕೊಡುತ್ತೆ ಅದನ್ನು ಅವರು ಸಾಕೊಂಡಿದ್ದಾರೆ. ಅದ್ರ ಜೊತೆಗೆ ನನ್ನ ಮಗನೂ ಸಖತ್ ಎಂಜಾಯ್ ಮಾಡ್ದ. ಅವನಿಗೂ ಅಷ್ಟೇ ಸ್ವಲ್ಪ ಈ ಪ್ರಾಣಿಗಳು, ಈ ಹೊಲ, ಈ ಥರ ಜಮೀನು ಅಂದರೆ ತುಂಬ ಇಷ್ಟ. ಹಂಗಾಗಿ ನೋಡಿ ಆ ಪುಟ್ಟದು ಹಸು ಅವನಿಗೆ ಕೈಗೆ ಸಿಗ್ತಾ ಇರಲಿಲ್ಲ, ಅದನ್ನ ಇಟ್ಕೊಂಡು ಸುಮಾರು ಹೊತ್ತು ಆಟ ಆಡ್ದೆ ನೋಡಿ. ಪು ಎರಡು ಮರಿಗಳು ಹಾಕಿದೆ ಬೆಕ್ಕು, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದರೆ ತುಂಬ ಕ್ಯೂಟಾಗಿದೆ.
ಆಲ್ಮೋಸ್ಟ್ ಎರಡು ದಿನ ಅಂತೂ ಸಖತ್ ಎಂಜಾಯ್ ಮಾಡ್ದೆ ಅವನಂತೂ ಇದನ್ನು ನೋಡಿಕೊಂಡು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಈಗ ಎಷ್ಟೋ ಇನ್ನು ನಾನು ಕೇಳಲಿಲ್ಲ ಎಷ್ಟು ಮಂತ್, ಇನ್ನು ಒನ್ ಮಂತ್ ಆಗಿರ್ಬೋದೇನೋ ಅನ್ಕೋತೀನಿ ಅಷ್ಟೇ. ನೋಡಿ ನಂದೇನೋ ದುಪ್ಪಟ್ಟ ಸಿಕ್ತು, ಸೊ ಅದನ್ನು ಇಟ್ಕೊಂಡು ಅದರಲ್ಲಿ ಹಾಕ್ಕೊಂಡು ಆಟ ಆಡ್ತಾ ಇದ್ದಾನೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನನ್ನ ಒಂದು ಅನಿಸಿಕೆ ಇತ್ತು, ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ವಿಡಿಯೋ ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಯಾರೂ ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. Thank you so much.